ನಿನ್ನೆ ಕರ್ನಾಟಕ ಸರ್ಕಾರ ಎಪ್ಪತ್ತು ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ಪ್ರಕಟ ಮಾಡಿದೆ. ಬೆಳಗಾವಿ ಪಟ್ಟಿ ನೋಡಿದಾಗ ನಮಗೆ ಹಿಂದೆಂದು ಯಾವಾಗ ಹೋಗಿರಲಿಲ್ಲ ಅಂತ ಆಘಾತ ಆಯಿತು. ಯಾಕಂದ್ರೆ ಬೆಳಗಾವಿಯ ಮರಾಠ ಮಂಡಳ ಶಿಕ್ಷಣ ಸಂಸ್ಥೆ ಕನ್ನಡಕ್ಕೂ ನಾಡು ನುಡಿಗೂ ಯಾವುದೇ ಸಂಬಂಧ ಇಲ್ಲ. ಆ ಸಂಸ್ಥೆಯ ಅಧ್ಯಕ್ಷರು ಶ್ರೀಮತಿ ರಾಜಶ್ರೀ ಹಲಿಯೇಕರ್ ಅವರು ಕೊಟ್ಟಿದ್ದು ನೋಡಿದ್ರೆ ಇದೇನಪ್ಪ ಕರ್ನಾಟಕದಾಗ ನಾವು ಇದೀವೋ ಏನು ಮಹಾರಾಷ್ಟ್ರದಾಗ ಇದೀವೋ ಅನ್ನೋದನ್ನು ನಮಗೊಂದು ನಮೂನಿ ದಿಗ್ಭ್ರಮೆ ಆತು. ಯಾಕಂದ್ರೆ ಅವ್ರ ಪತಿ ನಾಗರಾಜ್ ಯಾದವ್ ಅವರು ಎಮ್ ಎಲ್ ಸಿ, ವಿಧಾನ ಪರಿಷತ್ ಸದಸ್ಯರು. ಅದು ಒಂದೇ ಕಾರಣಕ್ಕೆ ನೀವು ಕೊಡೋದಾದ್ರೆ ಇದರಂಥ ಅಪಚಾರ ಕಳಂಕ ಮತ್ತೊಂದಿಲ್ಲ.
ಕರಿ ಶರ್ಟ್ ಹಾಕೊಂಬ.
ಆಮೇಲೆ ಅರವತ್ತು ವಯಸ್ಸಿನ ಮೇಲಿನವರಿಗೆ ಪ್ರಶಸ್ತಿ ಕೊಡಬೇಕಂತ ಕರ್ನಾಟಕ ಸರ್ಕಾರ ನಿಯಮಾವಳಿ ಐತಿ. ಅವರು ಭಾಳ ಆದ್ರೆ ಐವತ್ತಕ್ಕೆ ಮುಟ್ಟಿರ್ಬೋದು. ಆ ವಯಸ್ಸಿನ ವಿಷಯದಾಗೂ ಅದು ಉಲ್ಲಂಘನೆ ಆಗೈತಿ. ಮತ್ತು ಇನ್ನೊಂದು, ಅವ್ರಿಗೆ ಯಾಕೆ ಕೊಟ್ಟರು? ಬೆಳಗಾವಿ ಒಳಗೆ ಎಂತಿಂಥ ಗಣ್ಯರದಾರ, ಎಂಬತ್ತು ವಯಸ್ಸಿನ ಆಸುಪಾಸು ಇದ್ದವ್ರು ಅದಾರ. B S Gavimath B S Gavimath ಅದಾರ, ಬಸವರಾಜ್ ಜಗಜಂಪಿ ಅದಾರ, ಹಿರಿಯ ಹಿರಿಯರಾದ ಎಲ್ ಎಸ್ ಶಾಸ್ತ್ರಿ ಅದಾರ. ಅವ್ರು ಕೊಡ್ಬೋದಿತ್ತು. ನಾವು ಬಹಿರಂಗವಾಗಿ ಅವ್ರ ಹೆಸರನ್ನ ಹೇಳ್ಕೊತ ಬಂದೀನಿ, ಅವ್ರಿಗೆ ಯಾರಿಗೂ ಕೊಡಲಿಲ್ಲ. ಶಿಕ್ಷಣ ಸಂಸ್ಥೆ ಕೊಡೋದಾದ್ರೆ ಕರ್ನಾಟಕ ಲಾ ಸೊಸೈಟಿಯ ಹಿಂದಿನ ಅಧ್ಯಕ್ಷರಾದಂಥ ಎಸ್ ಎಂ ಕುಲಕರ್ಣಿ ಅವ್ರು ಕೊಡ್ಬೋದಿತ್ತು. ಆಮೇಲೆ ಪ್ರೊಫೆಸರು ಪ್ರಾಧ್ಯಾಪಕರಂದ್ರೆ ಎಚ್ ಬಿ ಕೋಲ್ಕಾರ್ ಅವ್ರು ಕೊಡ್ಬೋದಿತ್ತು. ರಂಗಕರ್ಮಿ ಕೊಡೋದಾದ್ರೆ ಡಿ ಎಸ್ ಚೌಲೇರು ಕೊಡ್ಬೋದಿತ್ತು. ಆಮೇಲೆ ಎಸ್ ಈ ಮಾನವ ಬಂಧುತ್ವ ವೇದಿಕೆ ಅಂತ ಐತಿ ಬೆಳಗಾವಿ ಒಳಗೆ, ಅದು ಪ್ರಗತಿಪರ ವಿಚಾರಧಾರೆಗಳನ್ನು ಸರ್ ಜನರ ಮಧ್ಯೆ ಬಿತ್ತರಿಸುವ ಕೆಲಸ ಮಾಡ್ತೈತಿ. ವೈ ಬಿ ಹಿಮ್ಮಡಿ ಹಿಂದೆ ಹಿರಿಯ ಸಾಹಿತಿ ಅವ್ರು ಕೊಡಬೇಕಾಗಿತ್ತು. ಇದನ್ನೆಲ್ಲ ಬಿಟ್ಟು ನೀವು ಈ ರಾಜಶ್ರೀ ಹಲಿಗೇರಿ ಕೊಡ್ತೀವಂದ್ರೆ ಇದು ಬೆಳಗಾವಿ ಕನ್ನಡಿಗರು ಸುಮ್ಮನೆ ಕುಣ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇವತ್ತು ಸುದೀರ್ಘವಾದ ಪತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಗಡಿ ಉಸ್ತುವಾರಿ ಮಂತ್ರಿ ಎಚ್ ಕೆ ಪಾಟೀಲ್ಗೆ ಅದನ್ನು ಕಳಿಸಿದ್ದೀವಿ. ಆದಷ್ಟು ನಾಳಿನ ಪ್ರಶಸ್ತಿಯನ್ನು ತಡೆ ಹಿಡಬೇಕು. ಈಗ ನಾವು ಈ ಹತ್ತು ಮಂದಿ ಒಳಗೆ ಯಾರಿಗೆ ಕೊಟ್ಟರು ನಮ್ಮ ಸಮಾಧಾನ ಐತಿ, ಒಪ್ಪಿಗೆ ಐತಿ ಅಂತ ನಾವು ತಿಳಿಸೇವೆ. ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಕಳಂಕ ತರುವಂಥ ಈ ಪ್ರಶಸ್ತಿಯನ್ನು ತತ್ಕ್ಷಣವೇ ತಡೆ ಹಿಡಬೇಕು ಅಂತೇಳಿ ಸಂದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಒತ್ತಾಯ ಮಾಡಿದ್ದೀವಿ. ಅವ್ರು ಏನು ಮಾಡ್ತಾರೆ ಅಂತ ದಾರಿ ಕಾದು ನಾವು ಮುಂದಿನ ಹೋರಾಟವನ್ನು ನೋಡ್ಕೋತೇವೆ.
ಅವ್ರು ಅವ್ರಿಗೆ ಕೊಡಬಾರ್ದು ಅನ್ನೋದಕ್ಕೆ ಒಂದು ಒಂದು ಅಂದ್ರೆ ಒಂದು ವಯಸ್ಸು, ಇನ್ನೊಂದು ಸರ್.
ಮ ಮರಾಠ ಮಂಡಳ ಯಾವಾಗಲೂ ಕನ್ನಡ ಕರ್ನಾಟಕ ಕನ್ನಡ ಪರವಾಗಿ ಅವರು ರಾಜಶ್ರೀ ಹಲಿಯೇಕರ್ ಇಲ್ಲ, ಕನ್ನಡದ ಚಟುವಟಿಕೆಗಳು ಎಲ್ಲಿ ಭಾಗವಹಿಸೋದಿಲ್ಲ, ಅಲ್ಲಿ ನಾಡಗೀತೆ ಹಾಡೋದಿಲ್ಲ. ಅವ್ರು ಎಲ್ಲ ಫಲಕ ನಾಮ ಫಲಕದೊಳಗೆ ಮರಾಠಿ ಇಂಗ್ಲೀಷ್ ಬಿಟ್ಟರೆ ಮತ್ತೊಂದಿಲ್ಲ. ಅವ್ರು ಕರ್ನಾಟಕ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ತೊಗೊಂಡು ಅಲ್ಲಿ ಸಂಸ್ಥೆ ನಡೆಸ್ತಾರೆ. ಆದರೆ ಕನ್ನಡ ಬೇಡ ಅವ್ರಿಗೆ, ಕನ್ನಡ ನಾಡಗೀತೆ ಬೇಡ. ಆ ಸಂಸ್ಥೆ ಒಳಗೆ ರಾಜ್ಯೋತ್ಸವ ಆಗೋದಿಲ್ಲ. ಈ ವಿಷಯವನ್ನು ನಾವು ಅನೇಕ ವರ್ಷಗಳಿಂದ, ಈಗಂತಲ್ಲ ಅನೇಕ ವರ್ಷಗಳಿಂದ ಅಬ್ಸರ್ವ್ ಮಾಡ್ತೀವಿ. ಕೆಲವು ಮರಾಠಿ ಶಿಕ್ಷಣ ಸ ಶಿಕ್ಷಣ ಸಂಸ್ಥೆ ಒಳಗೆ ರಾಜ್ಯೋತ್ಸವ ಆಚರಣೆ ಮಾಡೋದಿಲ್ಲ. ಇದು ಭಾಳ ಗಂಭೀರ ವಿಷಯ. ನಾವು ಅವರ ಮಟ್ಟಿಗೆ ಅವ್ರು ಮಾಡ್ಕೋತ ಹೋಗಲ್ಲ ಅಂದ್ಬಿಟ್ರೆ ಅವರಿಗೆ ಮತ್ತೊಂದು ಪ್ರಶಸ್ತಿ ಕೊಡ್ತೀರಿ. ಇನ್ನು ನಾವು ಹಿಂಗೆ ವಿರೋಧ ಮಾಡ್ಲಿಕ್ಕಂದ್ರೆ ಮುಂದಿನ ವರ್ಷ ನೀವು ಎಮ್ ಇ ಎಸ್ ನಾಯಕರಿಗೆ ಯಾರ್ಯಾರ ಪ್ರಶಸ್ತಿ ಕೊಡೋಕ್ಕೂ ಕರ್ನಾಟಕ ಸರ್ಕಾರ ಹೇಸೋದಿಲ್ಲ. ಯಾವ ಎಮ್ ಇ ಎಸ್ ಲೀಡರ್ಸ್ಗೆ ಕೊಡಪ್ಪ, ಅವ್ನು ನಮ್ಮ ಅವನ ದಿವಸ ನಮ್ಮ ಮನೆಗೆ ಬರ್ತಾನೆ ಅಂತೇಳಿ ಅದು ಕೊಡೋಕೆ ಹೆಸೋದಿಲ್ಲ. ಅದಕ್ಕೆ ನಮ್ಮ ಸಾತ್ವಿಕ ಆಕ್ರೋಶ, ಸಾತ್ವಿಕ ಪ್ರತಿಭಟನೆಯನ್ನು ಇವತ್ತು ಮುಖ್ಯಮಂತ್ರಿಗಳಿಗೆ ಪತ್ರದ ಮೂಲಕ ನಾವು ತಿಳಿಸಿದ್ದೀವಿ. ಮುಖ್ಯಮಂತ್ರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತಾ ಇದ್ದೇನೆ.